ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಸಿದ್ಧಲಿಂಗ ದೇವರಿಂದ ಖಾಸ್ಗತ ಮಠದ ಕೀರ್ತಿ ಬೆಳಗುತ್ತಿದೆ. ಎಂ ಎನ್ ಮದರಿ. ತಾಳಿಕೋಟಿ ಐತಿಹಾಸಿಕ ನಗರ ತಾಳಿಕೋಟಿ ಪಟ್ಟಣದಲ್ಲಿರುವ ಖಾಸ್ಗತೇಶ್ವರ ಮಠದ ಕೀರ್ತಿ ರಾಜ್ಯಾದ್ಯಂತ ಬೆಳಗುತ್ತಿದೆ ಎಂದು ಮುದ್ದೇಬಿಹಾಳ ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಎಂ ಎನ್ ಮದರಿ ಹೇಳಿದರು. ತಾಳಿಕೋಟಿ ಪಟ್ಟಣದ ಐತಿಹಾಸಿಕ ಖಾಸ್ಗತೇಶ್ವರ ಮಠಕ್ಕೆ ಭಾನುವಾರ ಭೇಟಿ ನೀಡಿ ಶ್ರೀಮಠದ ಪೀಠಾಧಿಕಾರಿ ಸಿದ್ಧಲಿಂಗ ದೇವರಿಂದ ಆಶೀರ್ವಾದ ಪಡೆದುಕೊಂಡು ಅವರು ಅಜ್ಜನ ಜಾತ್ರೆ ಕುರಿತು ಮಾತನಾಡಿದರು.
ವರ್ಷದಂತೆ ಈ ವರ್ಷವೂ ತಾಳಿಕೋಟೆಯಲ್ಲಿ ಶ್ರೀ ಖಾಸ್ಗತೇಶ್ವರ ಅಜ್ಜನವರ ಜಾತ್ರೆ ಅತಿ ವಿಜೃಂಭಣೆಯಿಂದ ಜರುಗುತ್ತದೆ. ಯಾಕಂದ್ರೆ ನಮ್ಮ ಒಂದು ರಾಜ್ಯದಲ್ಲಿ ವಿಶೇಷವಾದ ಜಾತ್ರೆ ಏನಪ್ಪ ಅಂದ್ರೆ ಎಂಟು ದಿನಗಳವರೆಗೆ ಸಪ್ತ ಭಜನೆ ಅಂದ್ರೆ ಪ್ರತಿ ಹಗಲಿ ರಾತ್ರಿ ಇಪ್ಪತ್ನಾಲ್ಕು ತಾಸು ಎಂಟು ದಿವಸವರೆಗೂ ಒಂದು ಸಪ್ತ ಭಜನೆ ಒಂದು ನಡೀತದೆ ಇಲ್ಲಿ. ಒಂದು ಪ್ರತಿ ದಿವಸ ಎಂಟು ದಿನಗಳವರೆಗೆ ಈಗ ಅಜ್ಜರ ಜಾತ್ರೆಯಲ್ಲಿ ಸಪ್ತ ಭಜನವನ್ನು ಮಾಡ್ತಾರೆ. ಮತ್ತು ಯುವಕರು ಮತ್ತು ಹೆಣ್ಣು ಮಕ್ಕಳು ಎಲ್ಲರೂ ಬಂದು ಪಾಲ್ಗೊಳ್ತಾರೆ. ಪಾಲ್ಗೊಂತ ಹಗಲಿ ರಾತ್ರಿ ಒಂದೇ ದಿವಸ ಒಂದು ನಿಮಿಷನೂ ಭಜನವನ್ನು ಬಂದ್ ಮಾಡದೆ ವಿಶೇಷವಾದಂಥ ಸಪ್ತ ಭಜನವನ್ನು ಮಾಡ್ತಾರೆ. ಅದೇ ರೀತಿ ಪ್ರಸಾದದ ವ್ಯವಸ್ಥೆ ಎಂಟು ದಿನಗಳವರೆಗೆ ಒಂದೊಂದು ದಿವಸ ಒಂದೊಂದು ವಿಶೇಷವಾದದ್ದು. ಇವತ್ತು ಪಾನಿಪುರಿಯನ್ನು ಮಾಡಿಸಿದ್ದಾರೆ ಅಜ್ಜರು. ಒಂದು ಎಲ್ಲಿ ರಾಜ್ಯದಲ್ಲಿ ಯಾವುದೋ ಒಂದು ವಿಶೇಷತವಾಗಿ ಪಾನಿಪುರಿ ಭಕ್ತರಿಗೆ ಏನೋ ಒಂದು ಆಸೆ ಮತ್ತು ಏನೋ ಅವರಿಗೆ ಪ್ರಸಾದ ಇಚ್ಛೆ ಪಡ್ತಾರೆ ಅಂತ ಒಂದು ಭೋಜನವನ್ನು ಇವತ್ತು ಏರ್ಪಡೆ ಮಾಡಿಸಿದ್ದಾರೆ ಅಜ್ಜರು. ಅದಕ್ಕೆ ಅವರಿಗೆ ನನ್ನ ಅನಂತ ಅನಂತ ನಮಸ್ಕಾರ ತಿಳಿಸುತ್ತಾ, ಪ್ರತಿ ವರ್ಷ ಹೋದ ವರ್ಷ ಜಿಲೇಬಿ ಜಾತ್ರೆ ಅಂತ ಮಾಡಿದರು, ಈ ಸಲ ಆರೋಗ್ಯ ಜಾತ್ರೆ ಅಂತೇಳಿ ಅಂದ್ರೆ ಹಾರ್ಟ್ ಆಪರೇಷನ್ ಆಗ್ಬೋದು, ಕಣ್ಣು ಆಪರೇಷನ್, ಏನೇನೋ ಒಂದು ಕ್ಯಾಂಪ್ಗಳನ್ನು ಮಾಡಿ ಎಲ್ಲ ಭಕ್ತಾದಿಗಳಿಗೆ ಒಳ್ಳೆಯ ಒಂದು ಜಾತ್ರೆಯಲ್ಲಿ ವಿಶೇಷವಾಗಿ ಆರೋಗ್ಯ ಜಾತ್ರೆ ಅನ್ನುವಂಥದ್ದನ್ನು ಮಾಡಿದ್ದಾರೆ. ಸಿದ್ಧಲಿಂಗ ದೇವರ ಅಜ್ಜರದಿಂದನೇ ಇದು ಒಂದು ಮಠದ ಖ್ಯಾತಿ ಇಡೀ ರಾಜ್ಯದಂತ ದೇಶಾದ್ಯಂತ ಬೆಳಗ್ತಾ ಇದೆ ಮತ್ತು ಇನ್ನೂ ಬೆಳಗಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಕರ್ನಾಟಕ ಬ್ಯಾಂಕ್ ಮಾಜಿ ನಿರ್ದೇಶಕಿ ಶ್ರೀದೇವಿ ಮದರಿ, ಶ್ರೀಮತಿ ಶ್ರೀ ಶ್ರದ್ಧಾ ಮದರಿ ಹಾಗೂ ಮದರಿ ಅವರ ಪುತ್ರಿಯರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.